ಮನೆ ಮಂದಿಯನ್ನೆಲ್ಲ ಕಳೆದುಕೊಂಡು ಒಂಟಿಯಾಗಿದ್ದ ಹಿರಿ ಜೀವ, ಶಿಥಿಲಾವಸ್ಥೆಯಲ್ಲಿದ್ದು ಮುರಿದು ಬೀಳುವ ಸ್ಥಿತಿಯಲ್ಲಿದ್ದ ಮುರುಕಲು ಮನೆ, ಹಿರಿ ಜೀವ ಬೀದಿ ಪಾಲಾಗುತ್ತೆ ಎನ್ನುವ ಪರಿಸ್ಥಿತಿ. ಇಷ್ಟೆಲ್ಲ ಬಡತನ ಇದ್ದ ಆ ಹಿರಿ ಜೀವಕ್ಕೆ ಆಸರಿಯಾಗಿದ್ದು ಸಮಾನ ಮನಸ್ಕರ ಸಂಘಟನೆ. ಅದೇನಂತೀರಾ, ಈ ಸ್ಟೋರಿ ನೋಡಿ.
ಹೌದು, ಇತ್ತೀಚೆಗೆ ಮನುಷ್ಯತ್ವನೇ ಮರೆಯಾಗಿದೆ. ತಾನು ತನ್ನ ಕುಟುಂಬ ಅಂತ ಜೀವನ ಸಾಗಿಸೋರೆ ಹೆಚ್ಚು. ಆದರೆ ಇಲ್ಲೊಂದು ಹಿರಿ ಜೀವಕ್ಕೆ ಸಮಾನ ವಯಸ್ಕರ ತಂಡವೊಂದು ಶ್ರಮದಾನದ ಮೂಲಕ ಮನೆ ಕಟ್ಟಿಕೊಟ್ಟು ಮಾನವೀಯತೆಯನ್ನ ಮೆರೆದಿದ್ದಾರೆ. ಒಂದು ತಿಂಗಳ ಪರಿಶ್ರಮದಲ್ಲಿ ಗುಡಿಸಲಿನಂತಿದ್ದ ಮನೆಯ ಜಾಗದಲ್ಲಿ ಸುಂದರವಾದ ಹೊಸ ಮನೆ ನಿರ್ಮಾಣಗೊಂಡಿದೆ. ಜೀವನವೇ ಸಾಕು ಎನಿಸಿಕೊಂಡಿದ್ದ ಆ ಹಿರಿ ಜೀವಕ್ಕೆ ಹೊಸ ಕನಸು ಮೂಡಿದ್ದು ಸಂಭ್ರಮದಿಂದ ಗೃಹ ಪ್ರವೇಶವನ್ನ ಮಾಡಿದ್ದಾರೆ. ಕಲ್ಲಡ್ಕ ಸಮೀಪದ ನಿಟಿಲಪುರದ ಪಿಲಿಂಜ ಎಂಬಲ್ಲಿ ಮುರುಕಲು ಮನೆಯಲ್ಲಿ ಜೀವಿಸ್ತಾ ಇದ್ದ ಧರ್ಣಮಜ್ಜಿಯ ಜೀವನದಲ್ಲಿ ಮೂಡಿದ ಆಶಾಕಿರಣವಿದು. ಬಂಟ್ವಾಳ ನಗರ ಪೊಲೀಸರ ಮಾರ್ಗದರ್ಶನ, ದಾನಿಗಳ ಸಹಕಾರ ಹಾಗೂ ಕುಟುಂಬ ಎನ್ನುವ ಸಂಘಟನೆಯ ಸದಸ್ಯರ ನಿಸ್ವಾರ್ಥ ಸೇವೆಯಿಂದಾಗಿ ತನ್ನ ಪತಿ ಮಕ್ಕಳನ್ನ ಕಳೆದುಕೊಂಡಿದ್ದ ಜೀವ ಧರ್ಣಮಜ್ಜಿಯ ಬದುಕಿಗೆ ನೆಲೆ ಸಿಕ್ಕಿದ್ದು ಅವರ ಕಣ್ಣಾಲಿಗಳ ಆನಂದ ಬಾಷ್ಪದಲ್ಲಿ ಕೃತಜ್ಞತಾ ಭಾವ ಕಾಣ್ತಾ ಇದೆ.
ಸಾಧಾರಣ ಒಂಜಿ ತಿಂಗಳು ಮುಟ್ಟ ಮುಟ್ಟ ಆವೊಂದು ಬತ್ತುಂಡು. ಮಾತ ಇಡೀ ಊರ್ದಕ್ಲು ಬತ್ತದು ರಾತ್ರಿ ಬಗೆಲು ಬಂಗ ಬತ್ತದು ಬೇಲೆ ಮಾತ ಮಂತೀರು. ಆಂಡ ಎಂಕ್ ಇತ್ತೆ ನನ್ನ ಒಂಜಿ ಮನಸ್ಸುಗು ನೆಮ್ಮದಿ ಆಂಡ್. ಬೊಕ್ಕ ಅಕ್ಲೆಗ್ ಓಲೆ ಪೋಪೇರು ಓಲೆ ಬರ್ಪೇರು ಆ ಎಂಕ್ ಬೇಲೆ ಮಾತ ಮಂತುಕೊರ್ನ ಜೋಕ್ಲೆಗ್ ಆ ನೆಟ್ಲದ ದೇವೆರುಲ್ಲೆರ್. ಯಾನ್ ಅರನೇ ನಂಬುದಿಪ್ಪುನೆ ಆರಕ್ಲೆ ಕೈಗಾರಗ ಪೋಯಿನೇಟೆ ಬತ್ತನೇಟೆ ಸುಖ ಕೊರ್ದು ಕಾಪಾಡು.
ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಬೀಟ್ ಪೊಲೀಸ್ ಸಿಬ್ಬಂದಿ ನಾಗರಾಜ್ ಹಾಗೂ ಚೆನ್ನಪ್ಪಗೌಡ ಅವರು ಧರ್ಣಮಜ್ಜಿಯ ಮನೆಗೆ ಬಂದಾಗ ಅವರ ಪರಿಸ್ಥಿತಿಯನ್ನ ತಿಳಿದುಕೊಂಡು ಎಸ್ಐ ಚಂದ್ರಶೇಖರ್ ಅವರ ಗಮನಕ್ಕೆ ತರ್ತಾರೆ. ಧರ್ಣಮಜ್ಜಿ ಬದುಕಿಗೆ ಆಸರಿಯಾಗಬೇಕು ಎನ್ನುವ ಸಂಕಲ್ಪ ತೊಟ್ಟ ಬಂಟ್ವಾಳ ನಗರ ಪೊಲೀಸರು ಸಂಘಟನೆಯೊಂದರ ಹುಡುಕಾಟದಲ್ಲಿದ್ದಾಗ ಅವರಿಗೆ ಸಿಕ್ಕಿದ್ದು ಕುಟುಂಬ ಸಂಘಟನೆ. ಸುಮಾರು 50 ಮಂದಿ ಸದಸ್ಯರಿರುವ ಸಮಾನ ಮನಸ್ಕ ಯುವಕರ ತಂಡ ಕುಟುಂಬ. ವರ್ಷಗಳ ಹಿಂದೆಯಷ್ಟೇ ನೆಟ್ಲ ಪರಿಸರದಲ್ಲಿ ಹುಟ್ಟಿಕೊಂಡ ಯುವಕರ ಈ ತಂಡ ಸ್ವಚ್ಛತೆ, ಶ್ರಮದಾನಗಳ ಮೂಲಕ ಸಾರ್ವಜನಿಕ ವಲಯದಲ್ಲಿ ಗಮನ ಸೆಳೆದಿತ್ತು. ಧರ್ಣಮಜ್ಜಿಗೆ ಮನೆ ನಿರ್ಮಿಸಿ ಕೊಡಬೇಕೆನ್ನುವ ಬಂಟ್ವಾಳ ಪೊಲೀಸರ ಕನಸಿಗೆ ಸಾಥ್ ನೀಡಿದವರು ಕುಟುಂಬ ಸದಸ್ಯರು. ಕಳೆದ ಮಾರ್ಚ್ 23ರಂದು ಧರ್ಣಮಜ್ಜಿಯ ಮನೆ ಕಟ್ಟುವ ಕಾರ್ಯ ಆರಂಭಿಸಿದ ತಂಡದ ಸದಸ್ಯರು ರಾತ್ರಿ ಹಗಲೆನ್ನದೇ ಶ್ರಮದಾನ ನಡೆಸಿದ್ರು. ತಾವೇ ಕಲ್ಲು ಹೊತ್ತು ಗೋಡೆ ಕಟ್ಟಿ ಹಂಚಿನ ಚಾವಣಿ ಹಾಕಿ ಬಣ್ಣ ಬಳಿದು ಭರ್ತಿ ಒಂದು ತಿಂಗಳಲ್ಲಿ ಸುಂದರ ಮನೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ.
ಇಲ್ಲಿಯ ಸಮಸ್ಯೆ ಭಯಂಕರ ತುಂಬ ಚಿಂತಾಜನಕವಾಗಿತ್ತು. ಇವರು ನಮ್ಮ ಅಜ್ಜಿ ಒಬ್ಬಂಟಿ ಮಹಿಳೆ ಆಗಿರುವುದರಿಂದ ಇವರ ಮನೆಯನ್ನು ದುರಸ್ತಿ, ಮನೆಯ ಕೆಲಸವನ್ನು ಮಾಡಿ ಕೊಡಬೇಕಂತೇಳಿ ನಮ್ಮ ಡಿಪಾರ್ಟ್ಮೆಂಟ್ನವರು ನಮ್ಮ ವಹಿಸಿಕೊಟ್ರು. ಅದೇ ರೀತಿಯಲ್ಲಿ ನಮ್ಮ ಸದಸ್ಯರೆಲ್ಲ ಸೇರಿ 40-45 ಜನ ಸದಸ್ಯರೆಲ್ಲ ಸೇರಿ ಈ ಕೆಲಸವನ್ನು ಪ್ರಾರಂಭ ಮಾಡಿ ಇಂದಿಗೆ ಒಂದು ತಿಂಗಳು ಬರ್ತು ಈ ಕೆಲಸವನ್ನು ಕಂಪ್ಲೀಟ್ ಮಾಡಿ ಈ ಅಜ್ಜಿಗೆ ಗೃಹ ಪ್ರವೇಶವನ್ನು ಮಾಡಿ ನಾವು ಕೊಟ್ಟಿರ್ತೇವೆ.
ಸಾಲಿಯನ್ ಸರ್ವಿಸಸ್ ಮಾಲೀಕ ಚಂದ್ರಶೇಖರ, ಗ್ರಾಮ ಪಂಚಾಯತ್ ಸದಸ್ಯ ಗಿರೀಶ್ ಕುಲಾಲ್ ಅವರ ಮಾರ್ಗದರ್ಶನದಲ್ಲಿ ಬಂಟ್ವಾಳ ನಗರ ಪೊಲೀಸರ ಸಹಕಾರದೊಂದಿಗೆ ಸುಂದರ ಮನೆ ನಿರ್ಮಾಣಗೊಂಡಿದೆ. ಗಣಹೋಮ ಸಹಿತ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಕುಟುಂಬ ಸದಸ್ಯರ ಉಪಸ್ಥಿತಿಯಲ್ಲಿ ಗೃಹ ಪ್ರವೇಶ ಕಾರ್ಯ ನಡೆದಿದೆ. ಮುಂದೇನು ಎಂದು ದಿಕ್ಕುತೋಚದೆ ಕುಳಿತಿದ್ದ ಹಿರಿ ಜೀವದ ಬದುಕಿಗೆ ಈಗ ನೆಮ್ಮದಿ ಸಿಕ್ಕಿದೆ. ಬಡವೃದ್ಧೆಗೆ ಸೂರು ನಿರ್ಮಿಸಿಕೊಟ್ಟ ಸಾರ್ಥಕತೆ ಯುವಕರ ಮೊಗದಲ್ಲಿದೆ. Sandeep Salian, V4 News 24x7, Bantwal.